ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮಗೊಂದು ವಿಶೇಷವಾಗಿ Hara Bhara Paratha ಭಾಳ ಭಾರಿಯಾಗಿ ಹೆಂಗೆ ಮಾಡೋದು ಅಂಥೇಳಿ ಅತಿ ಸುಲಭವಾಗಿ ತೋರಿಸ್ಕೊಡತ್ತಿದ್ದೀವಿ ರೀ. ಆರೋಗ್ಯಕ್ಕೂ ಭಾಳ ಒಳ್ಳೇದು, ಯಾಕಂತಂದ್ರೆ ಭಾಳ ರೀತಿ ತರಕಾರಿಗಳಿರ್ತಾವಲ್ರಿ, ತಿನ್ಬೇಕ್ರಿ. ಅದಕ್ಕೆ ಇವತ್ತಿನ ವಿಡಿಯೋದಾಗ ನೋಡಿಬಿಡ್ನು ಹೆಂಗೆ ಮಾಡೋದಂತ. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಗೊತ್ತಾತ್ರಿ. ಇನ್ನು ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಫ್ಯಾನ್ನಾಗ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ಅದಕ್ಕೊಂದು ಸ್ಪೂನ್ ರೀ ಜೀರಿಗೆ. ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಬೀನ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ಹಂಗೆ ಸ್ವಲ್ಪ ಹಸಿಮೆಣ್ಸಿಕಾಯಿ ಒಂದು 7-8 ಹಸಿಮೆಣ್ಸಿಕಾಯಿ ತಗೋರಿ, ಹಂಗೆ ಸ್ವಲ್ಪ ಬೀನ್ಸ. ಅದಾದ್ಮೇಲೆ ಏನು ಮಾಡ್ರಿ ಅಂದ್ರೆ ಒಂದು ಅರ್ಧ ಕಪ್ ನಾವಿಲ್ಲಿ ಹಸಿ ಬಟಾಣಿ ಅಥವಾ ವಟಾಣಿಯನ್ನು ತೊಗೊಂಡಿದ್ದೀವಿ, ಗೊತ್ತಾತ್ರಿ. ಇವೆಲ್ಲ ಥರ ತರಕಾರಿಗಳನ್ನ ನೀವು ತೊಗೋಬೇಕಾಗತ್ರಿ. ಹಂಗೆ ನೆಕ್ಸ್ಟ್ ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಶುಂಠಿ, ಒಂದು 2-3 ಹೆಸರು ಬೆಳ್ಳುಳ್ಳಿ ಇಷ್ಟು ತೊಗೊಂಡಿದ್ದೆವು. ಇದನ್ನೆಲ್ಲ ಏನು ಮಾಡ್ರಿ ಅಂತಂದ್ರೆ ಚಂದಂಗಿ ಸ್ವಲ್ಪ ನೀವು ಫ್ರೈ ಮಾಡ್ಬೇಕಾಕತ್ರಿ. ಬರೋಬ್ಬರಿಯಾಗಿ ಒಂದು ಈಟ ತಿರುವಾಡ್ಬೇಕಾಕತ್ರಿ. ಅಂದ್ರೆ ಸ್ವಲ್ಪ ತಿರುವಾಡಾಕಿ ಆಮೇಲೆ ನಾವು ಈ ಸ್ಟಫಿಂಗ್ದಾಗ ತುಂಬ್ತಿರ್ಲಿ ಅದು ಚಲೋ ಆಗ್ತೈತಿ. ಅದಕ್ಕೆ ಕರೆಕ್ಟಾಗಿ ನೋಡ್ಕೊಂಡು ನೀವು ಸಮಾಧಾನಲೆ ಸ್ವಲ್ಪ ಇವನ್ನ ಎಣ್ಣೆಗ ಫ್ರೈ ಮಾಡಿ ನೋಡಿ. ಹಸಿರು ತರಕಾರಿ ತಿನ್ಬೇಕಂತ ಭಾಳ ಎಲ್ಲರೂ ಹೇಳ್ತಾರೆ. ಅದಕ್ಕೆ ಸಣ್ಣ ಹುಡುಗರು ಏನು ಮಾಡ್ತಾರೆ ರೀ, ಅದ್ರ ಪಟ್ನ ತಿನ್ನಂಗಿಲ್ಲ. ಅದಕ್ಕೆ ಈ ರೀತಿ ಎಲ್ಲನೂ ಚಂದಂಗೆ ಮಾಡಿ ಮಸ್ತಾಗಿ ಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ನೆಕ್ಸ್ಟ್ ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ಪಾಲಕ್ ತೊಗೊಂಡದೇವ್ರಿ ನಾವು. ಸ್ವಲ್ಪ ಪಾಲಕ್ ನಿಮ್ಗೆ ಎಷ್ಟು ಬೇಕು ಇದ್ರಾಗ ನೀವು ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೋಬೋದ್ರಿ. ಇಷ್ಟ ಇಷ್ಟ ಅಂತ ಏನೂ ಇಲ್ಲ, ನೀವು ಜಾಸ್ತಿ ಮಾಡ್ತಂದ್ರೆ ಜಾಸ್ತಿ ಮಾಡ್ಕೋಬೋದು, ಇಲ್ಲ ಕಡಿಮೆನೂ ಮಾಡ್ಕೋಬೋದು. ಈಗ ಪಾಲಕ್ ಹಾಕಿದ ಮೇಲೆ ಅದನ್ನು ಇದ್ರಾಗ ಚಂದಂಗಿ ತಿರುವಾಡ್ ನಾವು ಸ್ವಲ್ಪ ಅದು ಕರಿಗೆ ಬಿಡ್ತೈತೆ ಪಟ್ನ. ಹಂಗೆ ಅದ್ರಾಗ ನೋಡ್ಕೊಂಡು ಎಷ್ಟು ಬೇಕು ಅಷ್ಟ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಚಂದಂಗಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿ ಚಲೋ ತಂಗಿ ಇಷ್ಟು ನೋಡ್ಬೋದು. ಈಗ ಪಾಲಕ್ ಅದು ಎಲ್ಲ ಕರಿಗೆ ಹೋಗಿತ್ತು, ಕೊತ್ತಂಬರಿನೂ ಕರಿಗೆ ಹೋಗಿತ್ತು. ಸ್ವಲ್ಪ ಅದು ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಆರಕ್ಕೆ ಬಿಡ್ರೆ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಏನು ಮಾಡಿರಿ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಅದನ್ನೆಲ್ಲನೂ ತೊಗೊಂಡು ಬಂದು ಹಾಕಿ ಅದನ್ನು ಲಿಡ್ ಮ್ಯಾಗಿಂದ ಮುಚ್ಚಳ ಮುಚ್ಚಿ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಗರ್ರ ಅಣಸ್ರಿ. ಅಂದ್ರೆ ಉಲ್ಟಾ ರನ್ ಮಾಡಿರಿ, ಪೂರ್ತಿ ಪೇಸ್ಟ್ ಏನು ಮಾಡೋದು ಬೇಕಲ್ಲ ಸ್ವಲ್ಪ ಉಲ್ಟಾ ರನ್ ಮಾಡಿರಿ. ಒಂದು 2 ಸಲ ಇಷ್ಟು ಮಾಡಿದ್ರೆ ಸಾಕು. ಇಷ್ಟ ಆದ್ರೆ ಬರೋಬ್ಬರಿ ಆಗಿಬಿಡ್ತೈತೆ ಅದು ನೋಡಿರಿ. ಪೂರ್ತಿ ಪೇಸ್ಟ್ ಮಾಡಂಗಿಲ್ಲ, ಅದು ನೆನಪಿಟ್ಕೊರಿ. ಇಷ್ಟ ಆದ್ರೆ ಸಾಕು. ಇದನ್ನೇನು ಮಾಡಿರಿ ಅಂತಂದ್ರೆ ಒಂದು ಕಡೆ ಒಂದು ಫ್ಯಾನಾಗ ಅಥವಾ ಒಂದು ಪ್ಲೇಟ್ನಾಗ ತೆಗೆದ ಇಟ್ಕೊಂಡ್ಬಿಡ್ರಿ. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಇಲ್ಲಿ ಒಂದು 3 ಆಲೂಗಡ್ಡೆ ಅಥವಾ 3 ಬಟಾಟೆಯನ್ನು ನಾವು ಕುದಿಸಿದೆವು. ಪೂರ್ತಿ ಕುದ್ಸಂಗಿಲ್ಲ ರೀ, ಹಣ್ಣಂಗೆ ಹಂಗೆ ಅಷ್ಟೇನು ಕುದಿಸೋದು ಬೇಕಾಗಿಲ್ಲ ರೀ. ಆಮೇಲೆ ಇಲ್ಲಿ ನೋಡಿರಿ ಅವನ್ನ ಏನು ಮಾಡಿರಿ ಅಂತಂದ್ರೆ ಚೆನ್ನಾಗಿ ಕುದಿಸಿರ್ತಿರ್ಲೆ, ಅದಾದ್ಮೇಲೆ ಅವನ್ನ ಸಿಪ್ಪೆ ತೆಗೆದ ಇಟ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಇಲ್ಲಿ ಆಲೂಗಡ್ಡೆ ಏನದವ್ರಲ್ಲ ನಾವು ಇದನ್ನ ತುರು ತೊಗೊಳತ್ತೀವಿ. ಆದ್ರೆ ನಮ್ದು ಇಲ್ಲಿ ಒಂದು ಮಿಸ್ಟೇಕ್ ಐತ್ರಿ, ಆಲೂಗಡ್ಡೆ ಭಾಳ ಕುದ್ಬಿಟ್ಟಾವು. ಇಷ್ಟೊಂದು ಕುದಿಬಾರ್ದ್ರಿ ಅವು ಸ್ವಲ್ಪ ಇದಕ್ಕಿನ ಚಂದಂಗಿ ಕರೆಕ್ಟಾಗಿ ಆದ್ರೆ ಕಡಿಮೆ ಕುದಿಬೇಕು, ಇದು ಭಾಳ ಕುದ್ದತಿ. ಆಮೇಲೆ ಈಗ ನೋಡಿರಿ ಚಂದಂಗಿ ನೀವು ಅಲ್ಲಿ ನಾವು ತುರಿದಿದ್ರಲ್ಲ ಅದ್ರ ಬದ್ಲಿ ನೀವು ಸ್ವಲ್ಪ ಕಡಿಮೆ ಕುದಿಸಿ ಅವನ್ನ ಹಂಗೆ ಕೈಲೇನ ಸ್ಮ್ಯಾಶ್ ಮಾಡಿದ್ರೆ ಮುಗಿದು ಹೋಗ್ತೈತೆ ರೀ. ನಮ್ದು ಇದು ಸ್ವಲ್ಪ ಭಾಳ ಕುದ್ದಿದ್ಕ ನಾವು ಒಂದು ಸ್ವಲ್ಪ ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ಮಾಡ್ತೀವಿ. ಯಾಕಂದ್ರೆ ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಫ್ರಿಜ್ದಾಗಿರ್ತೀವಿ ಭಾಳ ಕುದ್ದಿದ್ದವ್ರಲ್ಲೇ, ಅದ್ರ ಸಲುವಾಗಿ. ಈಗ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಇದಕ್ಕೆ ಒಂದು ಸ್ವಲ್ಪ ನಾವು ಎಷ್ಟು ಬೇಕು ನೋಡ್ಕೊಂಡು ಗರಂ ಮಸಾಲ ಹಾಕೋಣರಿ. ಗರಂ ಮಸಾಲ ಆದ್ಮೇಲೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಇದಕ್ಕೆ ಒಂದು ಈಟ ಜೀರಿಗೆ ಪುಡಿಯನ್ನು ನಾವಿಲ್ಲಿ ಹಾಕತ್ತೀವಿ, ಜೀರಾ ಮಸಾಲ ಅಥವಾ ಜೀರಿಗೆ ಪುಡಿ. ನೆಕ್ಸ್ಟ್ ಮತ್ತೊಂದು ಸ್ವಲ್ಪ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ಉಪ್ಪು ಹಾಕಿದ ಮೇಲೆ ಮತ್ತೊಮ್ಮೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡತ್ತಿದ್ದೇವೆ. ಚಂದಂಗಿ ಕೂಡ್ಕೋಬೇಕ್ರಿ ಅದಕ್ಕೆ. ಈಗ ಹಿಂಗೆ ನೋಡಿ ಇಷ್ಟೆಲ್ಲ ಕಲಿಸಿ ರೆಡಿ ಮಾಡಿ ನೀವು ಏನು ಮಾಡಿರಿ ಅಂತಂದ್ರೆ ಇಟ್ಕೊಂಡ್ಬಿಡ್ರಿ. ಅದನ್ನು ಸ್ವಲ್ಪ ನಾವು ಫ್ರಿಜ್ದಾಗ ತೆಗೆದಿಡ್ತೀವಿ, ಸ್ವಲ್ಪ ಗಟ್ಟಿ ಆಗಲ್ಲ ಅಷ್ಟೇ. ನೀವು ಆಲೂಗಡ್ಡೆ ಕರೆಕ್ಟಾಗಿ ಸ್ವಲ್ಪ ಕುದಿಸಿದ್ದೆ ಅಂದ್ರೆ ಅದೇನು ಆರಾಮ್ ಸರಿಯಾಗಿ ಆಗಿಂದಾಗ ಮಾಡ್ಕೊಬೋದು. ನೆಕ್ಸ್ಟ್ ಇಲ್ಲಿ ಒಂದು ಪರಾತ ಅಥವಾ ಒಂದು ಪ್ಲೇಟ್ ತೊಗೋರಿ. ಅದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ 1 ಕಪ್ ನಾವು ಗೋಧಿ ಹಿಟ್ಟು ತೊಗೊಂಡಿದ್ವಿ. 1 ಕಪ್ ಮ್ಯಾಲೆ ಒಂದು ಅರ್ಧ ಕಪ್ ರೀ, ಟೋಟಲ್ 1.5 ಕಪ್ ನಾವು ಗೋಧಿ ಹಿಟ್ಟು ತೊಗೊಂಡಿದ್ದೀವಿ ರೀ. ಅದಕ್ಕೆ ಸ್ವಲ್ಪ ನಾವೇನು ಮಾಡೋಣಪ್ಪ ಅಂತಂದ್ರೆ ಉಪ್ಪು ಹಾಕೋನು. ಉಪ್ಪು ಹಾಕಿ ಚಂದಂಗಿ ಅದನ್ನೇನು ಮಾಡಿರಿ ಅಂತಂದ್ರೆ ಸ್ವಲ್ಪ ನೀರು ಹಾಕಿ ಕರೆಕ್ಟಾಗಿ ಕಲಸ್ಕೊಳ್ಬೇಕಾಕತ್ರಿ. ಇದಂತೂ ನಿಮಗೆ ನಾರ್ಮಲಾಗಿ ನಾವು ಪ್ರತಿ ಸಲ ತೋರಿಸುವಂಗನ ಸೇಮ್ ಟು ಸೇಮ್ ಹಂಗರಿ. ಸ್ವಲ್ಪ ನೀರು ಹಾಕಿ ಚಂದಂಗೆ ಕಲಸಿ ಕಣಕ ರೆಡಿ ಮಾಡ್ಕೋಬೇಕಾಕತ್ರಿ. ಕಣಕ ರೆಡಿ ಆದ್ಮೇಲೆ ನೀವು ಮತ್ತೊಂದು ಸ್ವಲ್ಪ ಅದನ್ನು ಚಂದಂಗಿ ಮಿದ್ದಬೇಕಾಕೈತಿ. ಸ್ವಲ್ಪ ಮ್ಯಾಲೆ ಮತ್ತೊಂದು ಈಟೀಟ ನೀರು ಹಾಕೋದು, ನೀರು ಹಾಕಿ ಅದನ್ನು ಸಾಫ್ಟ್ ಬರುವಂಗೆ ನೀವು ನಾದಬೇಕಾಕೈತಿ ರೀ. ಗೊತ್ತಾತ್ರಿ? ಇಷ್ಟ ಆದ್ರೆ ನಡೀತೈತಿ. ಅದಾದ್ಮೇಲೆ ಮತ್ತೊಂದು ಸ್ವಲ್ಪ ತೆಗೆದಿಡ್ರಿ. ಅದಾದ್ಮೇಲೆ ಮತ್ತು ಕೈಗೆ ಒಂದು ಈಟ ಸ್ವಲ್ಪ ಅಡುಗೆ ಎಣ್ಣೆ ಹಚ್ಕೊಂಡ ಮತ್ತೊಮ್ಮೆ ಅದನ್ನು ಮಿದ್ದಿ ನೀವು ಇಟ್ಕೊಳ್ಬೇಕಾಕೈತಿ. ಈಗ ಉಳ್ಳಿನೂ ರೆಡಿ ಮಾಡ್ಕೊಂಡ್ಬಿಡ್ರಿ. ಹಂಗೆ ಎಲ್ಲ ಹಿಂಗೆ ಕೈಲಿ ಹಿಂಗೆ ತಕ್ಕೊಂಡ್ರೆ ಎಲ್ಲ ಈಕ್ವಲ್ ಸೈಜಾಗಿ ಉಳ್ಳಿ ಬರಬ್ಬರಿಯಾಗಿ ಬರ್ತಾವೆ. ಅವನ್ನೆಲ್ಲ ಒಮ್ಮೆನ ನೀವು ಉಳ್ಳಿಗಳನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡ್ರಿ. ಅದಾದ್ಮೇಲೆ ನಡ್ಬರ್ಕ್ ಏನು ನಾವು ಮಾಡಿ ಇಟ್ಟಿದ್ದೇವೆ ಅಂದ್ರೆ ಆ ಸ್ಟಫಿಂಗ್ ನಾವು ಕರೆಕ್ಟಾಗಿ ಹೂರ್ಣದ ಹೋಳಿಗೆ ಹೆಂಗೆ ತುಂಬ್ತೀವಲ್ಲ ಹಂಗೆ ತುಂಬಿ ಹಿಂಗೆ ಕ್ಲೋಸ್ ಮಾಡಬೇಕಾಕೈತಿ ರೀ. ಲಾಸ್ಟ್ ಮ್ಯಾಲೆ ಒಂದು ಈಟು ಉಳಿತೈತ್ರಲ್ಲ, ಅದನ್ನು ಅಲ್ಲೇನೂ ಮಡಚ್ಬೋದು, ಇಲ್ಲ ತಕ್ಕೊಂಡು ಬಿಡ್ಬೋದು, ತಿಳಿತ್ರಲ್ಲ. ಇಷ್ಟು ಮಾಡಿ ತೆಳಗೆ ಒಂದು ಸ್ವಲ್ಪ ಈಗ ಲಟ್ಸೋದಿರ್ತೈತ್ರಲ್ಲ, ತೆಳಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಅದನ್ನು ಕೈಯಿಂದ ಈ ರೀತಿ ಒತ್ತಿ ಅದಾದ್ಮೇಲೆ ಚಂದಂಗಿ ನೀವು ಲಟ್ಸಾಕ ಸ್ಟಾರ್ಟ್ ಮಾಡ್ಬೇಕ್ರಿ. ಬರೋಬ್ಬರಿಯಾಗಿ ಅಂದ್ರೆ ಮಸ್ತಾಗಿನ ಬರ್ತಾವೆ, ನೋಡ್ಬೋದು ನೀವು. ಆರಾಮ್ ಸರಿಯಾಗಿ ಈ ರೀತಿ ಲಟ್ಸಿದ್ರೆ ಚಂದಂಗಿ ಈ ಒಂದು ಹರಾಬರ ಪರೋಟ. ಹರಾಬರ ಅಂದ್ರೆ ಏನಿಲ್ಲ ರೀ, ಹಸಿರು ತುಂಬಿದ್ದ ಅಷ್ಟು ಭಾಳ ಭಾರಿಯಾಗಿ ಬರ್ತಾವೆ. ಆಮೇಲೆ ಚೆನ್ನಾಗಿ ಈ ಕಡೆ ಏನು ಮಾಡಿರಿ ಅಂತಂದ್ರೆ ತವಾ ಕಾಯಕಿಡ್ರಿ. ತೆಳಗೆ ಸ್ವಲ್ಪ ಎಣ್ಣೆ ಬೇಕಾಕೈತ್ರಿ, ಇದಕ್ಕೆ ನೀವು ತುಪ್ಪನೂ ಹಚ್ಕೋಬೋದು. ಎಣ್ಣೆ ಅಥವಾ ತುಪ್ಪ ಎರಡ್ದ್ರಾಗ ಒಂದು ಹಚ್ಚಿರಿ. ಅದಾದ್ಮೇಲೆ ಅದನ್ನು ಚಂದಂಗಿ ನೀವು ಬೇಯಿಸಾಕ ಸ್ಟಾರ್ಟ್ ಮಾಡಿ. ಮ್ಯಾಲ ತೆಳಗೆ ಎರಡು ಕಡೆ ಬೇಕಾಕೈತ್ರಿ, ಅಂದ್ರಾಗ ಚಂದಂಗಿ ಉಬ್ಬಿ ಬರ್ತೈತಿ ಈ ಒಂದು ಪರಾಟ. ನೋಡ್ಬೋದು ನೀವು ಏಕದಮ್ ಪದ್ಧತಿಯಾಗಿ ಏಕದಮ್ ಭಾಳ ಬಾರಿ ಆ ಹಸಿರು ಹಸಿರು ಎಷ್ಟು ಚಂದ ಕಾಣತೈತಿ ಅಂಥೇಳಿ ನೀವು ನೋಡ್ಬೋದು. ಒಳಗೆಲ್ಲ ರೀತಿಯ ತರಕಾರಿಗಳು ಇರೋದ್ರಿಂದ ದೇಹಕ್ಕೂ ಒಳ್ಳೇದ್ರಿ, ಆರೋಗ್ಯಕ್ಕೂ ಒಳ್ಳೇದು. ಅದಕ್ಕೆ ಅವಾಗವಾಗ ಮಾಡ್ಕೊಂಡು ತಿನ್ನಿರಿ ಅಂತ ನಾವು ಹೇಳ್ತೀವಿ. ಈಗ ನೋಡಿರಿ, ಇಷ್ಟು ಚೆನ್ನಾಗಿ ಉಬ್ಬು ಬಂದೈತಿರಲ್ಲ, ಇದ್ರ ಮೇಲೆ ನೀವು ಬೇಕಂದ್ರೆ ಸ್ವಲ್ಪ ತುಪ್ಪ ಹಚ್ಕೊಂಡು ತಿನ್ಬೋದು, ಇಲ್ಲ ಚಟ್ನಿ ಅದು ಯಾವುದ್ರ ಇದ್ರೆ ಅದ್ರ ಜೊತೆ ತಿನ್ಬೋದು, ಹಂಗನೂ ತಿನ್ಬೋದು. ಏಕದಮ್ ಸಿಂಪಲ್ಲಾಗಿ ಅತಿ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀವಿ. ಹಾಗಾದ್ರೆ ಈ ಪರೋಟ ನಿಮಗೆ ಇಷ್ಟ ಆಗಿದಾವ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಇದು Saviruchiya sobagu. ಅನ್ನದಾತೋ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.